ಗಜೇಂದ್ರಗಡ ಪಟ್ಟಣದ ಪುಟ್ರ ಸರ್ಕಲ್ ಹತ್ತಿರ ಇರುವ ಶ್ರೀ ಅಜಾತ ನಾಗಲಿಂಗೇಶ್ವರ ಕಮಿಟಿಯ ವತಿಯಿಂದ ನಾಗಪ್ಪನ ಕಟ್ಟೆ ಮರು ಪ್ರತಿಷ್ಠಾಪನೆ ಹಾಗೂ ಅಭಿಷೇಕ ಗುರುವಾರ ನಡೆಯಲಿದೆ. ಇನ್ನು ಈ ಕಮಿಟಿಯ ಪ್ರತಿಷ್ಠಾಪನೆ ಉದ್ದೇಶಿಸಿ ಕಮಿಟಿಯ ಸದಸ್ಯರು ಮಾತನಾಡಿದರು.
ಶ್ರೀ ನಾಗಲಿಂಗೇಶ್ವರ ಪ್ರಸನ್ನ ಗಜೇಂದ್ರಗಡದಲ್ಲಿ ಅಜಾತ ನಾಗಲಿಂಗೇಶ್ವರ ಪ್ರತಿಷ್ಠಾಪನೆ ಮೂರನೇ ವರ್ಷದ ಪ್ರತಿಷ್ಠಾಪನೆ 8/8/2024ರಂದು ಅಭಿಷೇಕ ಇರುತ್ತದೆ. ಮರುಪ್ರತಿಷ್ಠಾಪನೆ 9/8/2001 ಶುಕ್ರವಾರದಂದು ಅನ್ನಪ್ರಸಾದವಿರುತ್ತದೆ. ಸದ್ಭಕ್ತರು ಎಲ್ಲರೂ ಬಂದು ಭಾಗವಹಿಸಿ ಆಶೀರ್ವಾದ ಪಡಿಬೇಕಾಗಿ ವಿನಂತಿ.
ಶ್ರೀ ಅಜಾತ ನಾಗಲಿಂಗೇಶ್ವರ ಟ್ರಸ್ಟ್ ಕಮಿಟಿ ಇವರ ವತಿಯಿಂದ ಶ್ರಾವಣ ಮಾಸದ ಅಂಗವಾಗಿ ನಾಗರ ಪಂಚಮಿಯನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅದ್ಧೂರಿಯಾಗಿ ಮತ್ತು ಸಡಗರದಿಂದ ಆಚರಿಸ್ತಿದ್ದೇವೆ. ದಿನಾಂಕ 8/8/2024 ಗುರುವಾರ ದಿವಸ ಒಂದನೇ ಹಾಲಿನ ದಿನ ಮರುಪ್ರತಿಷ್ಠಾಪನೆಯನ್ನು ಮಾಡಿದ್ದೀವಿ. ಸ್ವಲ್ಪ ಕಟ್ಟಿ ಚೇಂಜ್ ಮಾಡಿ, ಹೀಗಾಗಿ ಅವತ್ತು ಮರುಪ್ರತಿಷ್ಠಾಪನೆ ಅಂಗವಾಗಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ಮತ್ತು ದಿನಾಂಕ 9 ಮತ್ತು 9/8/2024ರಂದು ಅನ್ನಪ್ರಸಾದ ವ್ಯವಸ್ಥೆಯನ್ನು ಏರ್ಪಡಿಸಿದ್ದು, ಗಜೇಂದ್ರಗಡ ಮತ್ತು ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಶ್ರೀ ಅಜಾತ ನಾಗಲಿಂಗೇಶ್ವರ ಕಮಿಟಿ ವತಿಯಿಂದ ಪ್ರತಿ ಮೂರನೇ ವರ್ಷದ ಆಚರಿಸಲು ಹಬ್ಬ ನಾಗರಮೇಶ ಹಬ್ಬವನ್ನು ಈ ಸಲ ಮರು ಪ್ರತಿಷ್ಠಾಪನೆ ಮಾಡೋದ್ರಿಂದ 8/8/2024ರಂದು ಮರು ಪ್ರತಿಷ್ಠಾಪನೆ ಇರ್ತದೆ. 9/8 ಅನ್ನ ಸಂತರ್ಪಣೆ ಇರ್ತದೆ. ಭಕ್ತಾದಿಗಳು ಬಂದು ಯಶಸ್ವಿಗೊಳಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಹಾಗೆಯೇ ಮತ್ತು ಪೂಜೆ ಕಾರ್ಯಕ್ರಮ ಇರ್ತೈತೆ. ಪೂಜೆದಲ್ಲಿ ಅಂದರೆ 8ನೇ ತಾರೀಕಿಗೆ ಪೂಜೆ ಕಾರ್ಯಕ್ರಮ ಇರ್ತೈತೆ. ಆ ಪೂಜೆಗೆ ಬಂದ ಭಕ್ತಾದಿಗಳು ನೆರವೇರಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಹಾಗೂ ಕಮಿಟಿ ವತಿಯಿಂದ ಏನಾದರೂ ದೇಣಿಗೆ ಬರ್ಸೋದಿದ್ದರೆ ಇಲ್ಲಿ ಕಮಿಟಿಗೆ ಅಜಾತ ನಾಗಲಿಂಗೇಶ್ವರ ಕಮಿಟಿ ವತಿ ಇದು ಬಂದು ಕೊಳ್ಳೆ ಮೇಸ್ತ್ರಿ ಅವರ ಕಡೆ ಬಂದು ಬರ್ಸಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ.
ಈ ವೇಳೆ ಅಜಾತ ನಾಗಲಿಂಗೇಶ್ವರ ಕಮಿಟಿ ಸರ್ವ ಸದಸ್ಯರು ಇದ್ದರು.